ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ವಸಂತರಾಯರ ಅವರ ಬಗ್ಗೆನೂ ಕೂಡ ನಾವು ಮಾಹಿತಿಗಳನ್ನ ತಿಳ್ಕೊಂತ ಹೋಗ್ತಿದ್ವಿ. ಇವತ್ತು ಮತ್ತೊಂದು ಪ್ರಶ್ನೆಗಳ ಮುಖಾಂತರ, ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಪ್ರಶ್ನೆಗಳ ಮುಖಾಂತರ ನಾವು ಈ ಕಾರ್ಯಕ್ರಮನ ಮುಂದುವರಿಸ್ತಾ ಹೋಗೋಣ. ಗುರುದೇವ ನಮಸ್ಕಾರ. ಇವತ್ತು ಕಾಲಜ್ಞಾನದಲ್ಲಿ ಹೇಳಿದರೆ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಋಷಿ ಮುನಿಗಳು ದಂಡೆತ್ತಿ ಬರ್ತಾರೆ ಅಂತ ಹೇಳಿದ್ದಾರೆ. ಆ ಋಷಿ ಮುನಿಗಳು ನಾವು ಇಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ, ಬಂದೇ ಬರ್ತಾರೆ, ಹೀಗೆ ಇರ್ತಾರೆ, ಹಾಗೇ ಇರ್ತಾರೆ ಅಂತನೂ ಕೂಡ ಹೇಳಿದ್ರಿ. ಆ ಋಷಿ ಮುನಿಗಳು ಯಾರು? ಆ ಋಷಿ ಮುನಿಗಳು ವೀರವಸಂತರಾಯರ ದರ್ಶನಕ್ಕೆ ಯಾಕೆ ಕಾಯಬೇಕು? ಯಾಕಂದ್ರೆ ಋಷಿ ಮುನಿಗಳು ಅಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥ ಶಕ್ತಿ ಅಪಾರವಾಗಿರ್ತಕ್ಕಂಥದ್ದು, ಪ್ರಕೃತಿನೇ ಉಲ್ಟಾ ಸೀದಾ ಮಾಡ್ತಕ್ಕಂಥದ್ದು ಶಕ್ತಿ ಅವ್ರಿಗಿರುತ್ತೆ. ವೀರವಸಂತರಾಯರ ದರ್ಶನಕ್ಕಾಗಿ ಯಾಕೆ ಕಾಯ್ತಿದ್ದಾರೆ, ಅವ್ರಿಗೆ ಯಾಕೆ ಬರಬೇಕು ಅಂತಕ್ಕಂಥದ್ದು ಒಂದು ಪ್ರಶ್ನೆ ನಮಗೆ ಮೂಡ್ ಬರ್ತಾ ಇರುತ್ತೆ.
ಈ ಧರ್ಮ ಸಂಸ್ಕೃತಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಸೈನ್ಯ ರೆಡಿ ಇದೆ, ಸೈನ್ಯ ರೆಡಿ ಇದೆ. ಆ ಸೈನ್ಯವನ್ನ ಸರಿಯಾದ ದಿಕ್ಕಲ್ಲಿ ತಗೊಂಡೋಗಿ ವಿಶ್ವದಲ್ಲಿ ಒಳ್ಳೆಯದನ್ನ ಉಳಿಸಿ ಕೆಟ್ಟದನ್ನ ಅಳಿಸಾಕ್ತಕ್ಕಂಥ ಸಾರಥ್ಯ ವಹಿಸ್ತಕ್ಕಂಥ ಒಬ್ಬ ಸೇನಾಧಿಕಾರಿ ಬೇಕು. ಆ ಸೇನಾಧಿಕಾರಿಯೇ ವೀರಭೋಗ ವಸಂತರಾಯರು.
ವೀರವಸಂತರಾಯರು.
ಆ ಸೇನಾಧಿಕಾರಿಗಾಗಿ ಈ ಶಕ್ತಿ ಇರ್ತಕ್ಕಂಥ ಜನ ಕಾಯ್ತಾ ಇದ್ದಾರೆ. ಇದಕ್ಕೆ ನಿದರ್ಶನ 144 ವರ್ಷಗಳಿಗೆ ಒಮ್ಮೆ ನಡೀತಕ್ಕಂಥ ಮಹಾಕುಂಭಾಭಿಷೇಕ, ಕುಂಭಮೇಳ.
ಕುಂಭಮೇಳ.
ಆ ಕುಂಭಮೇಳದಲ್ಲಿ ಅದು ಎಲ್ಲಿರ್ತಾರೆ ಅವರು ಯಾರಿಗೂ ಗೊತ್ತಿಲ್ಲ. ಕುಂಭಮೇಳ ಮುಗಿದ ಮೇಲೆ ಅಘೋರಿಗಳು, ನಾಗಾಸಾಧುಗಳು ಅದು ಎಲ್ಲೆಲ್ಲಿ ಹೊರಟೋಗ್ಬಿಡ್ತಾರೋ ಗೊತ್ತಿಲ್ಲ. ಅವರು ಗೊತ್ತಿರ್ತಕ್ಕಂಥ ವಿದ್ಯೆಗಳು ಅಪಾರ ವಿದ್ಯೆ, ಅದು ಯಾರಿಗೂ ಕಲ್ಪಿಸ್ಕೊಳಕ್ಕೆ ಆಗಲ್ಲ ಅಂತ ಮಹಾನ್ ವಿದ್ಯೆ ಇರ್ತಕ್ಕಂಥವ್ರು ಅವರು.
ಹೌದು.
ಆ ಥರದ ಮಹಾನ್ ಸಾಧಕರು, ಸನ್ಯಾಸಿಗಳು ಬರೀ ಹಿಮಾಲಯ ಒಂದೇ ಅಲ್ಲ, ಬಹಳಷ್ಟು ಕಡೆ ಇದ್ದಾರೆ. ಅದರಲ್ಲಿ ಆಶ್ಚರ್ಯಕರ ಸಂಗತಿ ಅಂತಂದ್ರೆ 5000 ವರ್ಷಗಳಿಂದ ಸಾಯದೆ ಬದುಕಿರ್ತಕ್ಕಂಥ ಮುನಿವರ್ ಅಂತಕ್ಕಂಥ ವ್ಯಕ್ತಿಗಳಿದ್ದಾರೆ.
5000
ವರ್ಷಗಳಿಂದ ಹಾಗೆ ಇದ್ದಾರೆ. ಆ ತರದ ಒಂದು ಶಕ್ತಿಯನ್ನ, ಪ್ರಾಣಶಕ್ತಿಯನ್ನ ಉದ್ದೀಪನಗೊಳಿಸ್ಕೊಂಡು ಬದುಕಿರ್ತಕ್ಕಂಥ ಇದಿದೆ. ಅದರಲ್ಲಿ ಆ ತರದ ಶಕ್ತಿ ಹೇಗಿದೆ ಅನ್ನೋದು ತಗೊಂಡಾಗ ಇವತ್ತು ವಿಜ್ಞಾನಿಗಳೇ ಬರೀತಾ ಇದ್ದಾರೆ. ವಿಜ್ಞಾನದ ಲೇಖನ ಬರೀತಕ್ಕಂಥವರೇ ಬರೆದಿದ್ದಾರೆ, ವಿಜ್ಞಾನಿಗಳಿಗೆ ದೇವರ ದರ್ಶನ ಒಂದು ಹೆಡ್ಲೈನು. ವಿಜ್ಞಾನಿಗಳಿಗೆ ದೇವರ ದರ್ಶನ.
ದೇವರ ದರ್ಶನ.
ನೋಡಿ, ಮನುಷ್ಯನಿಗೆ ಒಂದು ಮುಂಭಾಗದಲ್ಲಿ ಒಂದು ಬೆಳಕಿನ ಲೈಟ್, ಹಿಂಭಾಗದಲ್ಲಿ ಒಂದು ಬೆಳಕಿನ ಲೈಟ್, ಎರಡು ಇರ್ತವೆ. ಕೆಲವರಿಗೆ ಒಂದು ಲೈಟ್ ಮಾತ್ರ ವರ್ಕ್ ಮಾಡ್ತಿರ್ತದೆ, ಕೆಲವರಿಗೆ ಎರಡೂ ಕಡೆ ಮಾಡ್ತಿರ್ತದೆ. ಯಾರಿಗೆ ಧ್ಯಾನ ಯೋಗ ಸಾಧಕರು ಅಂಥವ್ರಿಗೆ ಆ ಇದು ಬರ್ತದೆ. ಅದಕ್ಕೋಸ್ಕರ ಒಬ್ಬ ವಿಜ್ಞಾನ ಬರಹಗಾರನೇ ಬರೆದಿದ್ದದು ವಿಜ್ಞಾನಿಗಳಿಗೆ ದೇವರ ದರ್ಶನ ಅಂತ. ಅಂದ್ರೆ ಸಾಧಕರಿಗೆ ಅದು ಮಾತ್ರ ಅರಿವಿಗೆ ಬರ್ತಕ್ಕಂಥದ್ದು.
ಮನುಷ್ಯನ ದೇಹದಲ್ಲಿ ರಸೋತ್ಪತ್ತಿಗಳು ಉಂಟಾಗತ್ತೆ. ಅವರು ಚಕ್ರಗಳನ್ನ ಉದ್ದೀಪನ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಚಕ್ರಗಳನ್ನ ಉದ್ದೀಪನ ಮಾಡಿಕೊಂಡು ಸಹಸ್ರಾರಕ್ಕೆ ತಲುಪಿ, ಸಹಸ್ರಾರದಲ್ಲಿ ತಲುಪಿದ ಮೇಲೆ ಒಂದು ಇದರಲ್ಲಿ ಒಂದು ಸ್ಥಿತಿಯಲ್ಲಿ, ಒಂದು ಅವರ ಒಂದು ಸಮಾಧಿ ಸ್ಥಿತಿಯಲ್ಲಿ ಬಂದಾಗ ಅಲ್ಲೇನೋ ರಸೋತ್ಪತ್ತಿ ಉಂಟಾಗತ್ತಂತೆ.
ಹ್ಮ್
ಆ ಉಂಟಾಗ್ತಕ್ಕಂಥ ರಸೋತ್ಪತ್ತಿಯನ್ನ ಹಾಗೇನೆ ಆ ಧ್ಯಾನದಲ್ಲಿ ಅದನ್ನ ಜಸ್ಟ್ ಸವಿತಾರೆ, ಅದು ನುಂಗ್ತಾರೆ.
ಹಾ ಹ್ಮ್
ಆ ರಸ, ಆ ರಸೋತ್ಪತ್ತಿಯಿಂದ ಉಂಟಾದಂಥ ಆ ರಸದ ಪರಿಣಾಮದಿಂದ ಅವರ ಆಯುಷ್ಯ ವೃದ್ಧಿ ಆಗ್ತಾ ಹೋಗುತ್ತಂತೆ. ಅವರಿಗೆ ಸಾವಿಲ್ಲ. ಆ ಸಾವಿಲ್ಲದ ಆ ಥರದ ಮುನಿವರ್ಗಳು ಅಲ್ಲಿದ್ದಾರೆ.
ಹ್ಮ್
ಅದರಲ್ಲಿ ಒಬ್ಬ ಬಾಬಾ ಹೆಸರು ಹೇಳ್ತಾರೆ. ಸಾಮಾನ್ಯವಾಗಿ ಕಣ್ಣು ಮುಚ್ಕೊಂಡು ಈ ತರ ಇದು ಮಾಡ್ಕೊಂಡು ನಿಂತಿರ್ತಕ್ಕಂಥ ಬಾಬಾ ಬಗ್ಗೆ ರಜನಿಕಾಂತ್ ಫಿಲ್ಮ್ ಆಕ್ಟ್ರು ಅವರೆಲ್ಲ ಹೋಗಿ ಅವ್ರನ್ನ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಅವ್ರ ಫೋಟೋಗಳೆಲ್ಲ ಇದೆ. ಅವ್ರ ಹೆಸರೇನೋ ಹೇಳ್ತಾರೆ, ಮರೆತು ಹೋಗಿದ್ದೀನಿ. ಮಹಾ ಅವತಾರ್ ಬಾಬಾ, ಮಹಾ ಅವತಾರ್ ಬಾಬಾ.
ಹ್ಮ್
ಆ ಥರದಂಥವ್ರು ಬಹಳಷ್ಟು ಜನ ಇದ್ದಾರೆ, ಸಾಧಕರಿದ್ದಾರೆ.
ಇದ್ದಾರೆ.
ಆ ಸಾಧಕರೆಲ್ಲರೂ ಕೂಡ ಒಬ್ಬರ ನೇತೃತ್ವ ಅವ್ರಿಗೆ ಬೇಕಾಗಿದೆ. ಆ ನೇತೃತ್ವ ಇಡೀ ಜಗತ್ತಿನ ಅಳಿವು ಉಳಿವಿನ ಪ್ರಶ್ನೆಗೆ, ಇದು ಇಡೀ ಮಾನವ ಸಂಕುಲ, ಮಾನವ ಜಾತಿಗೆ ಬೇಕಾಗಿರ್ತಕ್ಕಂಥ ಅಳಿವು ಉಳಿವಿನ ಈ ಪ್ರಶ್ನೆಯಲ್ಲಿ ಮಹಾ ಅವತಾರ್ ಬಾಬಾ, ಮಹಾ ಅವತಾರ್ ಬಾಬಾ ಆ ಥರದಂಥವ್ರು ಬಹಳಷ್ಟು ಜನ ಇದ್ದಾರೆ, ಸಾಧಕರಿದ್ದಾರೆ.
ಇದ್ದಾರೆ.
ಆ ಸಾಧಕರೆಲ್ಲರೂ ಕೂಡ ಒಬ್ಬರ ನೇತೃತ್ವ ಅವ್ರಿಗೆ ಬೇಕಾಗಿದೆ. ಆ ನೇತೃತ್ವ ಇಡೀ ಜಗತ್ತಿನ ಅಳಿವು ಉಳಿವಿನ ಪ್ರಶ್ನೆಗೆ, ಇದು ಇಡೀ ಮಾನವ ಸಂಕುಲ, ಮಾನವ ಜಾತಿಗೆ ಬೇಕಾಗಿರ್ತಕ್ಕಂಥ ಅಳಿವು ಉಳಿವಿನ ಈ ಪ್ರಶ್ನೆಯಲ್ಲಿ ಇಡೀ ಎಲ್ಲಾ ಕಡೆ ಒಳ್ಳೇದನ್ನ ಉಳಿಸ್ಕೊಂಡ್ಬರ್ಬೇಕಾದ್ರೆ ಅದಕ್ಕೆ ಒಂದು ಸಾರಥ್ಯ ಬೇಕಲ್ಲ. ಆ ಸಾರಥ್ಯವನ್ನ ಈಗ ಇವರು ಇದನ್ನ ಇವರು ವಹಿಸ್ತಕ್ಕಂಥದ್ದು. ಇದನ್ನ ಎಲ್ಲರೂ ಒಪ್ಕೋತಾರೆ, ಎಲ್ಲ ಧರ್ಮಗಳು ಒಪ್ಕೋತಾರೆ.
ಹಾ
ಅದ್ರ ಬಗ್ಗೆನೇ ನಾನು ಬೆಳಗ್ಗೆ ಪುಸ್ತಕಗಳು ಇವೆಲ್ಲ ತಂದಿದ್ದು.
ಹ್ಮ್
ಇದರಲ್ಲಿ ಇಸ್ಲಾಂ ಧರ್ಮದಲ್ಲಿ ಅಲ್ಲಾಹ್ ಕಾರಿ ಮೊಹಮ್ಮದ್ ಶೌಕತ್ ಅಲಿ ಅಂತಕ್ಕಂಥವ್ರು ಬರೆದ್ರು ಪ್ರಳಯ ಸನ್ನಿಹಿತ, ಪ್ರಳಯ ಸನ್ನಿಹಿತ ಅಂತ ಇವರು ಬರೆದ್ರು.
ಹ್ಮ್ ಹ್ಮ್ ಸನ್ನಿಹಿತ.
ಅದನ್ನ ಕಿಯಾಮತ್ ಅಂತ ಉರ್ದುನಲ್ಲಿ ಹೇಳ್ತಾರೆ.
ಹ್ಮ್
ಅಮರ ನಾರಾಯಣ ವೇದಾಂತ ಸಾರಾವಳಿ ಕೀರ್ತನೆಗಳು ಕೈವಾರ ತಾತಯ್ಯನವರು ಬರೆದ್ರು.
ಹ್ಮ್
ಇದರಲ್ಲಿ ಬರೀ ಇವರಲ್ಲಿ ಒಂದೇ ಅಲ್ಲ, ನನ್ನ ಅರಿವಿನ ಪ್ರವಾದಿ ಮುಸ್ಲಿಮರು ಬರೆದಿರ್ತಕ್ಕಂಥದ್ದು.
ಹ್ಮ್
ಎಲ್ಲರಲ್ಲೂ ಈ ನಂಬಿಕೆ ಇದೆ. ಅದರಲ್ಲೂ ಜಾಗರೂಕತೆ, ಇದು ಕ್ರಿಶ್ಚಿಯನ್ರು ಬರೆದಂತ ಮುಂದಿನ ದುರಂತಗಳ ಇದು.
ಹ್ಮ್ ಹ್ಮ್
ಪರಲೋಕದ ಚಿತ್ರಣ ಕುರಾನ್ನಲ್ಲಿ, ಪರಲೋಕದ ಚಿತ್ರಣ ಕುರಾನ್ನಲ್ಲಿ ಅಂದ್ರೆ ಬೇರೆ ಲೋಕಗಳ ಕಲ್ಪನೆ ಎಲ್ಲ ಮತಗಳಲ್ಲೂ ಇದೆ ಅನ್ನೋದಕ್ಕೆ ಈ ಪುಸ್ತಕಗಳೇ ಸಾಕ್ಷಿ.
ಹ್ಮ್ ಕುರಾನ್. ಹ್ಮ್ ಸಾಕ್ಷಿ. ಹ್ಮ್
ಕಾಲಜ್ಞಾನದ ಇದರ ಬಗ್ಗೆ, ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ಅಧ್ಯಯನ ಮಾಡದ ಶುರು ಮಾಡದ ಮೇಲೆ ಬೇರೆ ಬೇರೆ ಕಾಲಜ್ಞಾನಿಗಳು ಏನ್ ಹೇಳ್ತಾರೆ ಅನ್ನೋದನ್ನು ಆಳವಾಗಿ ಒಳಹೊಕ್ಕು ನೋಡಿದ್ದಕ್ಕಾಗೇನೆ ಬಾವಿಯಲ್ಲಿದ್ದ ನಾನು ನದಿ ನೋಡಿದೆ, ಸಾಗರ ನೋಡಿದೆ, ಸರೋವರ ನೋಡಿದೆ.
ಹ್ಮ್
ಸೊ ನಮಗೆ ಅತೀತವಾದ ಏನೋ ಶಕ್ತಿಗಳಿದೆ ಅನ್ನೋ ಅರಿವಿಗೆ ಬಂದಾಗ ಎಲ್ಲ ಶಕ್ತಿಗಳ ಒಟ್ಟು ಸಾರಾಂಶ ಏನು ಅಂತ ತಗೊಂಡ್ರೆ ಡಿಫರೆನ್ಸ್ ಇಲ್ಲ, ಎಲ್ಲ ಒಂದೇ, ಎಲ್ಲ ಒಂದೇ ಬರುತ್ತೆ.
ಎಲ್ಲ ಒಂದೇ. ಹ್ಮ್ ಹ್ಮ್
ಅದಕ್ಕೇನೆ ಕಾಲಜ್ಞಾನಿಗಳು ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಬ್ರಹ್ಮೇಂದ್ರ ಸ್ವಾಮಿಗಳು ಒಬ್ಬ ಮತೀಯವಾದಿ ಆಗಿದ್ದಿದ್ರೆ, ಹಿಂದೂ ಧರ್ಮನ ಪ್ರತಿನಿಧಿಸುವಂತ ವ್ಯಕ್ತಿ ಆಗಿದ್ದಿದ್ರೆ, ಅವರು ಕಾಲಜ್ಞಾನದಲ್ಲಿ ಘನಘೋರ ಯುದ್ಧಮುಲೆ ಜರಿಗೇನೆಯ ಏಳುವಾರು ದಿಕ್ಕುಲೇಖ ಸಚ್ಚೇರಯ್ಯ ಅಂತ ಅನ್ನೋದು ಬರಿತಿರ್ಲಿಲ್ಲ ಅವರು. ಅಂದ್ರೆ ಇದರಲ್ಲಿ ಇಂಥವರೇ ಇಂಥ ವರ್ಗನೇ ಸಾಯ್ತಾರೆ, ಇಂಥವ್ರು ಉಳಿತಾರೆ ಅಂತ ಯಾರನ್ನು ಪ್ರತಿನಿಧಿಸಿ ಹೇಳಲಿಲ್ಲ, ಇನ್ ಜನರಲ್ ಆಗಿ ಹೇಳಿದ್ದಾರೆ.
ಹೇಳಿಲ್ಲ.
ಅದೇ ತರಾನೇ ಪ್ರಪಂಚದ ಸುಪ್ರಸಿದ್ಧ ಕಾಲಜ್ಞಾನಿ ಅಂತ ಕರೆಸ್ಕೊಳ್ತಕ್ಕಂಥ ಮೈಕೇಲ್ ನಾಸ್ಟ್ರಡಾಮಸ್ ಅಂತಕ್ಕಂಥವನು ಬರೆದಿರ್ತಕ್ಕಂಥ The Prophecies, The Almanac, The Mysterious Egyptarium, The Prediction of Nostradamus ಅಂತಕ್ಕಂಥ 4 ಪುಸ್ತಕಗಳು ಫ್ರೆಂಚು, ಗ್ರೀಕು, ಲ್ಯಾಟಿನ್ ಅಲ್ಲಿ ಬರೆದಿರೋದನ್ನ ಇಂಗ್ಲಿಷ್ಗೆ ತರ್ಜುಮೆ ಮಾಡಿಬಿಟ್ಟಿರ್ತಕ್ಕಂಥ ಪುಸ್ತಕದಲ್ಲಿ ಅವನು ಬರ್ದಿಯಾನೆ. ನಾನು ಆತ ಹುಟ್ಟಿದ್ದು 1502ರಲ್ಲಿ, ಸತ್ತಿದ್ದು 1566ರಲ್ಲಿ. 1566ರಲ್ಲಿ ಆತ ಸಾಯುವಾಗೆ 1566ರಲ್ಲಿ ನಾನು ಸಾಯ್ತೀನಿ, ನಾನು ಸತ್ತ 134 ವರ್ಷಗಳು ಕಳೆದ ನಂತರ ನನ್ನ ಸಮಾಧಿ ಎಲ್ಲಿ ಮಾಡಿರ್ತಾರೋ ನನ್ನ ಸಮಾಧಿ ಅಲ್ಲಿರಲ್ಲ, ಅದು ಬೇರೆ ಕಡೆಗೆ ಶಿಫ್ಟ್ ಆಗುತ್ತೆ ಅಂತ ಬರ್ದಿಟ್ಟುಬಿಟ್ಟವನೆ. ಏನಿದು ಹಿಂಗ್ ಬರ್ದಿಕ್ಕವನೆ ಅಂತ ಹೇಳ್ಕೊಂಡು ಜನಕ್ಕೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ಅವನು ಹೇಳಿದ ಭವಿಷ್ಯವಾಣಿಗಳೆಲ್ಲ ಕರಾರುವಕ್ಕಾಗಿ ನಿಜ ಆಗ್ತಿದ್ವಲ್ಲ. ಅಯ್ಯೋ ತೇರಿಕ, ಇಂಥ ಕರಾರುವಕ್ಕಾಗಿ ಹೇಳೋ ಮನುಷ್ಯನ ಸಮಾಧಿ ತಗೊಂಡೋಗಿ ಇಲ್ಲೆಲ್ಲೋ ಒಂದ್ ಕಡೆ ಮೂಲೆಗೆ ಮಾಡಿದೀವಲ್ಲಪ್ಪ, ಈ ಸಮಾಧಿ ಅಲ್ಲಿರೋದು ಲಾಯಕ್ಕಲ್ಲ, ಇಲ್ಲಿರ್ಬೇಕು ಅಂತೇಳಿ ತಗೊಂಬಂದು ದೇವಾಲಯದ ಆವರಣದಲ್ಲಿ ಸಮಾಧಿನ ಶಿಫ್ಟ್ ಮಾಡಕ್ಕೆ ಅವತ್ತೇ ಆಗದವ್ರೆ.
ಇಲ್ಲಿರ್ಬೇಕು
ಅವತ್ತು 1566ರಲ್ಲಿ ಉಣಿದ ಶವದ ಪೆಟ್ಟಿಗೆನ ಒಡೆದಿದ್ದಾರೆ. ಒಳಗಡೆ ಸ್ಕೆಲಿಟನ್ ಇದೆ, ಮೂಳೆಗಳಿದೆ, ಅಸ್ಥಿ ಪಂಜರ.
ಅಸ್ಥಿ ಪಂಜರ.
ಆ ಅಸ್ಥಿ ಪಂಜರದ ಮೇಲೆ ಒಂದು ಲಾಕೆಟ್ ಇದೆ, ಚೈನು. ಆ ಲಾಕೆಟ್ ಹಿಂಗ್ ಓಪನ್ ಮಾಡಿದ್ರೆ, ಆ ಲಾಕೆಟ್ ಓಪನ್ ಮಾಡಿದ್ರೆ ಒಳಗಡೆ ಸಂಖ್ಯೆ ಇತ್ತು. ಏನದು ಸಂಖ್ಯೆ ಅಂದ್ರೆ 1700 ಅಂತ ಬರ್ದೈತೆ. ಏನಿದು 1700 ಅಂತ ಬರ್ಕೊಂಡ್ರ ಇದನ್ನ ಇಟ್ಕೊಂಡವನಲ್ಲಿ ಏನಕ್ಕೆ ಇಟ್ಕೊಂಡ ಅರ್ಥ ಆಗ್ಲಿಲ್ಲ ಇವ್ರಿಗೆ, ಸಮಾಧಿ ಹೊಡೆದಾಕ್ದವ್ರಿಗೆ.
ಏನಿದೆ?
ಏನ್ ಬರ್ದವನು ತೆಗೆದು ಹೋದ್ರಪ್ಪ ಅಂತಂದ್ರು. ಪುಸ್ತಕ ತೆಗೆದು ಓದ್ತಾರೆ, ಒಂದು ವಚನದಲ್ಲಿ ಬರ್ದವನೇ, 1566ರಲ್ಲಿ ನಾನು ಸಾಯ್ತೀನಿ, ನಾನು ಸತ್ತ 134 ವರ್ಷಗಳ ನಂತರ 1566 134 1700, 1700ನೇ ಇಸ್ವಿಗೆ ನನ್ನ ಸಮಾಧಿ ಬೇರೆ ಕಡೆಗೆ ಶಿಫ್ಟ್ ಆಗುತ್ತೆ ಅಂತ ಬರ್ದಿದ್ದ.
700.
ಅವತ್ತೇ ಆಗದವ್ರೆ, ಅವತ್ತೇ ಶಿಫ್ಟ್ ಮಾಡೋರೆ. ಇದು ಅವನ ವಿಶೇಷ
ಅವನ ಕಾಲಜ್ಞಾನ.
ಕಾಲಜ್ಞಾನ. ಅದು ಕಾಲಜ್ಞಾನ. ಆತನೇ ಬರೀತಾನೆ, ವಿಶ್ವದಲ್ಲಿ ಘನಘೋರ ಯುದ್ಧಗಳು ನಡೀತದೆ, ಕ್ರಿಶ್ಚಿಯನ್ರು ಮುಸಲ್ಮಾನರ ಮಧ್ಯೆ ಸಂಘರ್ಷ ನಡೆಯುತ್ತೆ, ಎರಡೂ ಕಡೆಯ ಗುಂಪನ್ನ ಸರ್ವನಾಶ ಆಗುತ್ತೆ ಅಂತಾನೆ ಬರೆದಿದ್ದಾರೆ. ಅವನು ಒಬ್ಬ ಕ್ರಿಶ್ಚಿಯನ್ ವಾದಿ ಆಗಿದ್ದಿದ್ರೆ ಮುಸಲ್ಮಾನರು ಸಾಯ್ತಾರೆ, ನಾವು ಉಳಿತೀವಿ ಅಂತ ಬರ್ಕೋಬೋದಾಗಿತ್ತು ಜಾತಿವಾದಿ ಆಗಿದ್ರೆ.
ಹೌದು.
ಅವನು ಬರ್ದಿಲ್ಲ, ಕಾಲಜ್ಞಾನ ಬರ್ದಿಲ್ಲ, ಅವನು ಸತ್ಯ ಬರ್ದಿದ್ದಾನೆ. ಇದು ಕಾಲಜ್ಞಾನ.
ಹಾಗಿದ್ರೆ ಋಷಿಮುನಿಗಳು ದಂಡೆತ್ತಿ ಬರೋದು ಖಚಿತ, ಖಚಿತವಾಗಿ ಎಲ್ಲಾ ಕಾಲಜ್ಞಾನ ನುಡಿದಿರ್ತಕ್ಕಂಥದ್ದು, ಎಲ್ಲಾ ಧರ್ಮಗಳಲ್ಲಿ ಹೇಳಿರ್ತಕ್ಕಂಥ ಮಾತಿದು.
ಖಚಿತ ಖಚಿತ ಹೇಳಿರ್ತಕ್ಕಂಥ ಮಾತು ಇದು.
ವೀರವಸಂತರಾಯರ ಪಟ್ಟಾಭಿಷೇಕಕ್ಕೆ ಋಷಿ ಮುನಿಗಳು ದಂಡೆತ್ತಿ ಬರ್ತಾರೆ ಅಂತಕ್ಕಂಥದಕ್ಕೆ ಈ ಪುಸ್ತಕಗಳು ಸಾಕ್ಷಿ ಇದೆ, ಮತ್ತೆ ನಮ್ಮ ಮನಸ್ಸಾಕ್ಷಿ ಕೂಡ ಇದ್ರೆ ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾಹಿತಿಗಳನ್ನ ನಾವು ತಿಳ್ಕೊಂತ ಹೋಗ್ತಾ ಇದೀವಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಇನ್ನು ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಹಲವಾರು ಕಾಲಜ್ಞಾನಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳೆಲ್ಲ ಅಲ್ಲದೆ ಬೇರೆ ಬೇರೆ ಕಾಲಜ್ಞಾನಿಗಳು ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ ಅಂತಕ್ಕಂಥದನ್ನ ಮುಂದಿನ ಸಂಚಿಕೆಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ. ತಮ್ಗಳಿಗೂ ಕೂಡ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.